ಬೆಟ್ಟದ ನೆಲ್ಲಿಕಾಯಿಯಿಂದ ಈ ಥರ ಚಟ್ನಿನೂ ಮಾಡ್ಬೋದು ನೋಡ್ರಿ. ಇದು ನಿಮಗೆ ಗೊತ್ತಿತ್ತೇನ್ರಿ? ಇಲ್ಲ ಅಲ್ರಿ? ಅದಕ್ಕೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ರಿ. ಚಟ್ನಿನ ಹೆಂಗೆ ಮಾಡೋದು ಮತ್ತು ಹೆಂಗೆ ಸ್ಟೋರ್ ಮಾಡಿಡೋದು ಅಂತ ಹೇಳ್ತೀನಿ ನೋಡ್ರಿ. ಬೆಟ್ಟದ ನೆಲ್ಲಿಕಾಯಿ ತಿನ್ನೋದ್ರಿಂದ ನಮ್ಗೆ ಹೆಲ್ತ್ ಬೆನಿಫಿಟ್ಸ ಭಾಳ ಅದಾವು. ಆದ್ರೆ ಅದನ್ನು ಹಂಗಂತೂ ತಿನ್ನೋಕ್ಕಾಗಲ್ರಿ. ಅದಕ್ಕೆ ಈ ಥರ ಚಟ್ನಿ ಮಾಡಿಕೊಂಡು ತಿನ್ಬೋದು ನೋಡ್ರಿ. ನೋಡ್ರಿ ಹೆಂಗೆ ಮಾಡೋದಂತಂದ್ರೆ, ಮೊದಲಿಗೆ ನಾನಿಲ್ಲಿ ಒಂದು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾಯಕ್ಕಿಟ್ಟಿನಿ ರೀ. ಎಣ್ಣೆ ಚಲೋ ತಂಗೆ ಕಾದ್ಮೇಲೆ ಲೋ ಫ್ಲೇಮ್ನಾಗಿಟ್ಟು ಒಂದು ಟೀ ಸ್ಪೂನ್ ಆಗೋಷ್ಟು ಸಾಸಿವೆ, ಒಂದು ಟೀ ಸ್ಪೂನ್ ಆಗೋಷ್ಟು ಮೆಂತ್ಯ ಬೀಜ, ಒಂದು ಟೀ ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ ಮತ್ತು ಒಂದು ಟೀ ಸ್ಪೂನ್ ಆಗೋಷ್ಟು ಕಡಲೆಬೇಳೆ ಇಷ್ಟನ್ನು ಹಾಕಿ ಇವುಗಳನ್ನು ಚೆಂದಂಗೆ ಫ್ರೈ ಮಾಡ್ಕೋತೀನಿ ರೀ. ನೋಡಿರಿ, ಈ ಉದ್ದಿನಬೇಳೆ ಕಡಲೆಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕ್ರಿ, ಅಷ್ಟೊತ್ತನ ಫ್ರೈ ಮಾಡ್ಕೋಬೇಕಾಗ್ತೈತಿ. ಈಗ ಇದಕ್ಕೆ ಒಂದು ಟೀ ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕೋತೀನಿ ನೋಡಿರಿ. ಜೀರಿಗೆನೂ ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಈಗ ಇದಕ್ಕೆ ಸ್ವಲ್ಪ ಕರಿಬೇವನ್ನ ಹಾಕ್ತೀನಿ ರೀ. ಕರಿಬೇವನು ಚಲೋ ತಂಗೆ ಸಿಡಿದ ಮೇಲೆ ಒಂದು ನಾಲ್ಕೈದು ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳಕತ್ತೀನಿ ನೋಡಿರಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕಂತ ನೋಡ್ಕೊಂಡು ಹಾಕೋರಿ. ಮತ್ತು ಒಂದು ನಾಲ್ಕೈದು ಒಣಗಿರೋ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳಕತ್ತೀನಿ ರೀ. ಈಗ ಇವುಗಳನ್ನು ಚಲೋ ತಂಗೆ ಹುರಿತೀನಿ ನೋಡಿರಿ. ನೋಡಿರಿ, ಈ ಥರ ಚಲೋ ತಂಗೆ ಇವನ್ನ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಇಂಗನ್ನು ಹಾಕ್ಕೊಂಡು ಮತ್ತೆ ಒಂದು ಮೂವತ್ತು ಸೆಕೆಂಡ್ವರೆಗೂ ಫ್ರೈ ಮಾಡ್ಕೋಬೇಕ್ರಿ. ಆವಾಗ ಇಂಗಿನ ಘಮ ಚಲೋ ತಂಗೆ ಬರ್ತೈತೆ ನೋಡಿರಿ. ನೋಡಿರಿ, ಈಗ ಇದಕ್ಕೆ ಒಂದು ಕಪ್ಪಷ್ಟು, ಅಂದರೆ ಇಲ್ಲಿ ನಾನು ಆರು ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡೀನಿ ರೀ. ಅವುಗಳನ್ನು ಕಟ್ ಮಾಡಿ ಅದ್ರೊಳಗಿನ ಬೀಜನ ತೆಗೆದು ಹಾಕ್ಕೊಳಕತ್ತೀನಿ ನೋಡಿರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ ನೋಡಿರಿ. ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನೂ ಹಾಕೋತೀನಿ ರೀ. ಇವುಗಳನ್ನು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ಚಲೋ ತಂಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ನೋಡಿರಿ. ನೋಡಿರಿ, ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿ ಇದನ್ನು ಒಂದು ಎಂಟು ನಿಮಿಷ ಬೇಯೋದಕ್ಕೆ ಬಿಡಬೇಕ್ರಿ. ಈಗ ನಾಲ್ಕು ನಿಮಿಷ ಆಗೈತ್ರಿ. ಈಗ ಇದನ್ನು ತೆಗೆದು ಒಂದು ಸತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ತೀನಿ ನೋಡಿರಿ. ಈ ಥರ ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು, ಇಲ್ಲ ಅಂತಂದ್ರೆ ಕೆಳಗಿನ ಹೊತ್ತು ಬಿಡ್ತಾವು ನೋಡಿರಿ. ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡಿಕೊಂಡು ಇದ್ರ ಮೇಲೆ ಮತ್ತೆ ಮುಚ್ಚಳನ ಮುಚ್ಚಿ ಮತ್ತೆ ಒಂದು ನಾಲ್ಕು ನಿಮಿಷ ಬೇಯೋದಕ್ಕೆ ಬಿಡ್ತೀನಿ ರೀ. ನೋಡಿರಿ, ಈಗ ಪೂರ್ತಿ ಎಂಟು ನಿಮಿಷ ಆಗೈತಿ. ಹೋಳುಗಳು ಅಷ್ಟೇ ಚಲೋ ತಂಗೆ ಬೆಂದಾವೆ ನೋಡಿರಿ. ನೋಡಿರಿ, ತೋರಿಸ್ತೀನಿ. ಈ ಥರ ಎಲ್ಲನೂ ಚಲೋ ತಂಗೆ ಬೇಯ್ಬೇಕ್ರಿ, ಅಂದ್ರೆ ಟೇಸ್ಟ್ ಚಟ್ನಿ ಮಸ್ತ್ ಆತೈತಿ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಹಾಕಿ ಬಾಡಿಸ್ಕೊಳ್ತೀನಿ ನೋಡಿರಿ.
ನೋಡಿರಿ, ಈಗ ಎಲ್ಲನೂ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ಟೋವ್ನ ಆಫ್ ಮಾಡ್ಕೋತೀನಿ ರೀ. ಈಗ ಸ್ಟೋವ್ನ ಆಫ್ ಮಾಡಿ ಪೂರ್ತಿ ತಣ್ಣಗಾಗಕ್ಕೆ ಬಿಡ್ತೀನಿ ರೀ. ನೋಡಿರಿ, ಈಗ ಪೂರ್ತಿ ತಣ್ಣಗಾಗ್ಯಾವು. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕೋತೀನಿ ರೀ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬೇ ಮಾಡಲಾರ್ದೆ ಹಾಗೆ ನೋಡ್ಲತ್ತೀರೇನು ರೀ? ಹಾಗಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಆವಾಗ ನಾ ಹಾಕ್ತೀನಿ ನೋಡಿರಿ ವೀಡಿಯೋ, ನಾ ಹಾಕಿರೋ ವೀಡಿಯೋ ನೋಟಿಫಿಕೇಷನ್ ಆಗಿ ಫೋನಲ್ಲಿ ಮೇಲ್ಗಡೆ ಬಂದುಬಿಡ್ತಾವೆ. ಅವಾಗ ನೀವು ನಮ್ಮ ವೀಡಿಯೋನ ಈಸಿಯಾಗಿ ನೋಡ್ಕೋಬೋದು ರೀ. ಇದೇ ಥರ ಹೊಸ ಹೊಸ ರೆಸಿಪಿನ ನಾನು ಹಾಕ್ತಾ ಇರ್ತೀನಿ ರೀ. ಮತ್ತು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸಿಗೆ ಮತ್ತು ಫ್ಯಾಮಿಲಿ ಮೆಂಬರ್ಸಿಗೂ ಶೇರ್ ಮಾಡಿಬಿಡ್ರಿ. ನಾನಿಲ್ಲಿ ಬೆಲ್ಲ ಹಾಕೋದನ್ನು ಮರೆತುಬಿಟ್ಟಿದ್ದೆ ರೀ, ನೀವು ಮಾತ್ರ ಮರೆಯೋಕ್ಕೆ ಹೋಗಬೇಡ್ರಿ. ಬೆಲ್ಲನ ಹಾಕಿ ಇದನ್ನು ಸಣ್ಣದಂಗೆ ರುಬ್ಕೋಬೇಕು ನೋಡ್ರಿ. ನೋಡಿರಿ, ಈ ಥರ ಸಣ್ಣದಂಗೆ ರುಬ್ಕೋಬೇಕ್ರಿ. ಈಗ ಬೆಟ್ಟದ ನೆಲ್ಲಿಕಾಯಿ ಚಟ್ನಿ ರೆಡಿ ಆಯ್ತು ನೋಡ್ರಿ. ನೋಡಿರಿ, ತುಂಬ ಟೇಸ್ಟಿಯಾಗಿರ್ತೈತೆ, ತುಂಬ ಹೆಲ್ದಿನೂ ಕೂಡ. ಇದನ್ನು ನಾವು ಬಿಸಿ ಬಿಸಿ ರೊಟ್ಟಿ ಜೊತೆ ಮತ್ತು ಚಪಾತಿ ಜೊತೆನೂ ತಿನ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸಿಗೆ ಎಲ್ರಿಗೂ ಶೇರ್ ಮಾಡಿರಿ ಮತ್ತು ಈ ವಿಡಿಯೋಕ್ಕೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಾನು ಇದೇ ಥರ ಹೊಸ ಹೊಸ ವೀಡಿಯೋಗಳನ್ನು ತರ್ತಾ ಇರ್ತೀನಿ. ಮತ್ತು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ ರೀ. ನಮಸ್ಕಾರ.